ತುಂಗಭದ್ರಾ ನದಿ ತುಂಬ ಸುಂದರವಾಗಿ ಹರಿತಾ ಇದೆ. ಇದನ್ನು ನೋಡಲಿಕ್ಕೆ ಭಾಳ ನಮಗೆ ಖುಷಿ ಆಗ್ತಾ ಇದೆ. ರುದ್ರ ರಮಣೀಯವಾಗಿರುವಂಥ ಈ ಒಂದು ಸನ್ನಿವೇಶವನ್ನು ನಾವು ಇವತ್ತು ನಿಮಗೆ ಶೂಟ್ ಮಾಡಿ ತೋರಿಸ್ತಾ ಇದ್ದೀವಿ. ನಾವಿಲ್ಲಿ ನಿಂತಿರೋ ಪ್ಲೇಸ್ ಮಾತಂಗ ಪರ್ವತ. ಮಾತಂಗ ಪರ್ವತದ ಮೇಲಿಂದ ಈ ತುಂಬಿ ಹರಿಯುವ ತುಂಗಭದ್ರಾ ನದಿಯನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಎಷ್ಟೊಂದು ಸುಂದರವಾಗಿ ಈ ನದಿ ಹರಿತಾ ಇದೆ. ಅಲ್ಲಿರುವಂಥ ಎಲ್ಲ ಬೆಟ್ಟ ಗುಡ್ಡಗಳು ಈ ನದಿಯ ನೀರಿಗೆ ತನ್ನ ಸೌಂದರ್ಯವನ್ನು ಹೆಚ್ಚು ಮಾಡಿಕೊಂಡಿವೆ. ನೋಡಿ, ವಿಶಾಲವಾದ ಈ ನದಿ ಹರಿದು ಇಲ್ಲಿ ಸಣ್ಣ ಹರಿಯ ಮೂಲಕ ಮುಂದೆ ಮತ್ತೆ ವಿಶಾಲವಾಗಿ ಹರಿದು ವಿಜಯ ವಿಠ್ಠಲ ದೇವಾಲಯದ ಹಿಂಬದಿಯಿಂದ ಮುಂದಕ್ಕೆ ಹೋಗುತ್ತದೆ. ನೋಡ್ರಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನಮಗೆ ವಿರೂಪಾಕ್ಷ ದೇವಾಲಯ ಬಹಳ ತುಂಗಭದ್ರಾ ನದಿಯ ದಡದಲ್ಲಿ ಇರೋದ್ರಿಂದ ಇಲ್ಲಿ ವಿರೂಪಾಕ್ಷ ದೇವಾಲಯಕ್ಕೆ ಒಂದು ಸುಂದರವಾಗಿರ್ತಕ್ಕಂಥ ಮೆರುಗು ಇಲ್ಲಿ ಬರ್ತಾ ಇದೆ. ನೋಡಿ, ಹಿಂದಿನಿಂದ ನಾನು ತೋರಿಸ್ತಾ ಇದ್ದೇನೆ ನಿಮ್ಮ ವಿಡಿಯೋನ. ನದಿ ಎಷ್ಟು ದೂರದಿಂದ ಹರಿತಾ ಇದೆ, ತುಂಬಿ ಹರಿತಾ ಇದೆ ನದಿ. ನೀವು ನೋಡ್ತಾ ಇರ್ತಕ್ಕಂಥ ಈ ನದಿ ತುಂಗಭದ್ರಾ ನದಿಯ ಒಂದು ಭಾಗ ಮಾತ್ರ, ಇನ್ನೊಂದು ಭಾಗ ಆನೆಗೊಂದಿ ಸೈಡ್, ಇನ್ನೊಂದು ಸೈಡ್ ಹರಿತಾ ಇದೆ, ಇನ್ನೊಂದು ಬದಿಯಲ್ಲಿ ಹರಿತಾ ಇದೆ. ಎರಡೂ ನದಿಗಳು, ಎರಡೂ ಭಾಗವು ತುಂಬಿ ಹರಿಯೋದ್ರಿಂದ ನಡುವೆ ನಡುಗಡ್ಡೆಗಳು ಸೃಷ್ಟಿಯಾಗಿ ನೋಡಿ, ಎಲ್ಲ ಕಲ್ಲಿನ ಬೆಟ್ಟಗಳು, ಗುಡ್ಡ ಬೆಟ್ಟಗಳು, ಅದರ ಮಧ್ಯೆ ಅದನ್ನು ಸುತ್ತುವರೆದು ಈ ಒಂದು ತುಂಗಭದ್ರಾ ನದಿ ಹರಿತಾ ಇದೆ. ನೋಡ್ರಿ, ಎಷ್ಟೊಂದು ಸುಂದರವಾಗಿರ್ತಕ್ಕಂಥ ಈ ಒಂದು ನದಿ, ಕಲ್ಲು ಬೆಟ್ಟ ಗುಡ್ಡಗಳು, ಇಲ್ಲಿ ಎಲ್ಲ ಕಲ್ಲಿನ ಶಿಲಾ ಪರ್ವತಗಳಿರೋದ್ರಿಂದ, ಶಿಲೆಯ ಪರ್ವತಗಳಿರೋದ್ರಿಂದ ಅಲ್ಲಲ್ಲಲ್ಲಿ ಕುರುಚಲು ಗಿಡಗಳು ಬೆಳೆದು ಬಹಳ ಮನೋಹರಕವಾಗಿದ್ದು ನಮಗೆ ಕಾಣಿಸ್ತಾ ಇದೆ. ನೋಡಿ, ಮತ್ತೆ ಬಂದು ಬಂಧುಗಳೇ, ಈಗ ನಾವು ಬಂದು ನಿಂತಿರೋ ಸ್ಥಳ ಹಂಪಿಯ ಒಂದು ಪರ್ವತ. ನೋಡ್ತಾ ಇದ್ದಾರೆ ನೋಡಿ ಬಂಧುಗಳೇ, ವಿಶಿಷ್ಟವಾಗಿರ್ತಕ್ಕಂಥ ಒಂದು ಸೌಂದರ್ಯ.